ನಮಸ್ಕಾರ, Ambika Shetty's kitchen Kannada ಚಾನೆಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಯಾವುದೇ ಬೇಕ್ರಿ ಅಥವಾ ಅಂಗಡಿಗಳಲ್ಲಿ ಸ್ನ್ಯಾಕ್ಸ್ ಸೆಕ್ಷನ್ಗಳಲ್ಲಿ ನೀವು ನೋಡ್ಬೋದು, ಚಿಪ್ಸ್ಗಳ ಜೊತೆ ಒಂದು namkeen ಇಟ್ಟಿರ್ತಾರೆ, ಹೆಸರುಬೇಳೆ namkeen. ನಾವೆಲ್ಲರೂ ತಗೊಂಡು ತುಂಬ ಇಷ್ಟಪಟ್ಟು ತಿಂತೇವೆ. ಆದರೆ ಇದನ್ನು ಸುಲಭದಲ್ಲಿ ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೋಣ. ಇಲ್ಲಿ ನಾನು ಬರೀ 1 ಕಪ್ ಹೆಸರುಬೇಳೆ ತೊಗೊಂಡಿದ್ದೇನೆ. ಅದನ್ನ ನೀರಿನಲ್ಲಿ 1-2 ಗಂಟೆ ನೆನೆಸಿಟ್ಕೊಳ್ಬೇಕು. ನಂತರ ಅದನ್ನ ಚೆನ್ನಾಗಿ 2-3 ಬಾರಿ ನೀರು ಹಾಕಿ ತೊಳ್ಕೊಳ್ಬೇಕು. ನಂತರ ಒಂದೋ ನೆರಳಿನಲ್ಲಿ ಒಂದು ಗಂಟೆ ಹಾಗೆ ಬಿಟ್ಟರೆ ಅದರಲ್ಲಿರುವ ತೇವಾಂಶ ಆರಿ ಹೋಗ್ತದೆ. ತುಂಬ ಅದನ್ನು ತೇವಾಂಶನ ತೆಗೆದು ಡ್ರೈ ಮಾಡಬೇಕು ಅಂತಿಲ್ಲ, ಇಲ್ಲ ಅಷ್ಟು ಟೈಮ್ ಇಲ್ಲ ಅಂತಿದ್ರೆ ಒಂದು ಸ್ವಚ್ಛವಾದ ಬಟ್ಟೆ ತಗೊಂಡು ಈ ರೀತಿ ಅದನ್ನು ಒರೆಸ್ಬೇಕು, ಉಜ್ಜಬೇಕು. ಅದರಲ್ಲಿರುವ ಎಕ್ಸ್ಟ್ರಾ ತೇವಾಂಶ ಹೋದರೆ ಸಾಕು. ಮೆತ್ತಗೆ ಇರ್ತದೆ ಹೆಸರುಬೇಳೆ ನೆನೆಸಿರೋದ್ರಿಂದ ಮತ್ತು ತೊಳೆದಿರೋದ್ರಿಂದ. ಇದನ್ನು ತೆಗೆದು ಒಂದು ತಟ್ಟೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಕರಿಬೇಕು ನಾವಿದನ್ನು. ತುಂಬ ಕಡಿಮೆ ಸಾಮಗ್ರಿಗಳಲ್ಲಿ ತುಂಬ ಸುಲಭವಾಗಿ ಮಾಡುವಂಥ ಸ್ನ್ಯಾಕ್ ಇದು. ಸ್ವಲ್ಪ ನೆನಿಲಿಕ್ಕೆ ಟೈಮ್ ತಗೊಳ್ತದೆ, ಮತ್ತು ಕರೆದ್ರೆ ಆಯಿತು. ಕರೀಲಿಕ್ಕೆ ಎಣ್ಣೆ ಬಳಸಬೇಕು. ಎಣ್ಣೆ ಚೆನ್ನಾಗಿ ಕಾದಿರಬೇಕು ಹೆಸರುಬೇಳೆನ ಹಾಕುವ ಮುಂಚೆ. ಬಾಣಲೆಯಲ್ಲಿ ಎಣ್ಣೆ ಕಾದ ಮೇಲೆ ಅದರೊಳಗೆ ಒಂದು ಜಾಲರಿನ ಇಳಿಸ್ಕೊಳ್ಬೇಕು. ಪ್ಲಾಸ್ಟಿಕ್ ಜಾಲರಿ ಆದರೆ ಕರಗಿ ಹೋಗ್ತದೆ. ಸ್ಟೀಲ್ ಜಾಲರಿನ ಇಟ್ಕೊಂಡು ಅದರೊಳಗೆ ಈ ಹೆಸರುಬೇಳೆನ ಹಾಕಬೇಕು. ಆಗ ನಮಗೆ ತೆಗಿಲಿಕ್ಕೆ, ಕರೆದ ನಂತರ ತೆಗಿಲಿಕ್ಕೆ ಸುಲಭ ಆಗ್ತದೆ. ಚೆನ್ನಾಗಿ ಗರಿಯಾಗೋ ತನಕ ಕರಿಬೇಕು. ಅದನ್ನು ನೋಡಿದಾಗ ನಿಮಗೆ ಗೊತ್ತಾಗೋದಿಲ್ಲ, ಬೆಂದಿದೆ ಅಂತ ಅನಿಸ್ತದೆ, ಅಂದರೆ ಕರ್ದಿದೆ ಅಂತ ಅನಿಸ್ತದೆ. ಆದರೆ ಸುಮಾರೊಂದು 7-8 ನಿಮಿಷ ಅಥವಾ 6-7 ನಿಮಿಷ ತಗೊಳ್ತದೆ ಅದು. ಉರಿ ಎಷ್ಟು ಇಟ್ಟಿದ್ದೀರಿ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಚಿಕ್ಕ ಉರಿ ಇಡಬಾರ್ದು, ಮಧ್ಯಮದಿಂದ ದೊಡ್ಡ ಉರಿಯಲ್ಲೇ ಇಡಬೇಕು. ಇಟ್ಟು ಚೆನ್ನಾಗಿ ಕರಿಬೇಕು. ಅದು ತುಂಬ ಕಂದು ಬಣ್ಣಕ್ಕೆ ತಿರುಗೋ ತನಕ ಕರಿಬಾರ್ದು, ಬಣ್ಣ ಬಹಳ ಬದಲಾಗಬಾರ್ದು, ಒಂದೇ ಹದದಲ್ಲಿ ಅದನ್ನ ಕರಿಬೇಕು. ಆದರೆ ಕ್ರಿಸ್ಪಿ ಆಗೋ ತನಕ ಕರಿಬೇಕು. ಇನ್ನೂ ಕ್ರಿಸ್ಪಿ ಮಾಡಬೇಕು ಅಂತಿದ್ರೆ ಈಗ ನಾವು ಕರೆದು ಇದನ್ನು ತೆಗ್ದಿದ್ದೇವೆ ನೋಡಿ, ಅದನ್ನ ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಪುನಃ ಎಣ್ಣೆಗೆ ಹಾಕಿ ಕರೆದು 2 ಸಾರಿ ಕರೆದು ತೆಗೆದ್ರೆ ಬಹಳ ಕ್ರಿಸ್ಪಿಯಾಗಿ ಆಗ್ತದೆ. ಇದೀಗ ಕರಿದಿರೋ ಹೆಸರುಬೇಳೆಗಳನ್ನೆಲ್ಲ ನಾನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಈಗ ಕರೆದಿರೋ ಹೆಸರುಬೇಳೆನ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡು ಇದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಾನು ಮಾಡ್ತಾ ಇರೋದು ಹೆಸರುಬೇಳೆ namkeen. namkeen ಅಂದರೆ ಉಪ್ಪುಪ್ಪಾಗಿ ಇರ್ತದೆ ಸ್ವಲ್ಪ. ಇಲ್ಲ ನಿಮಗೆ ಇದಕ್ಕೆ ಖಾರ ಬೇಕು ಅಂತಿದ್ರೂ ಹಾಕ್ಕೊಳ್ಬೋದು. ಇಂಥದೇ ಮಸಾಲೆ ಪುಡಿ ಬೇಕು, ಸ್ವಲ್ಪ ಟೇಸ್ಟ್ ಬದಲಾಗಬೇಕು ಅಂತಿದ್ರೆ ನಿಮಗೆ ಬೇಕಾದ್ದನ್ನು ಇಲ್ಲಿ ಹಾಕ್ಕೊಳ್ಬೋದು. ನಮ್ಕೀನಲ್ಲಿಯೂ ವೆರೈಟಿ ವೆರೈಟಿ ಮಾಡ್ಕೊಳ್ಬೋದು. ನಾನು ಬರೇ ಉಪ್ಪು ಹಾಕಿ ಹೆಸರುಬೇಳೆ namkeen ಮಾಡ್ತಾ ಇದ್ದೇನೆ. ಬಹಳ ಸುಲಭವಾಗಿ ಮಾಡ್ಬೋದು. ನಾವಿಲ್ಲಿ ಬಳಸಿರೋದು ಕೇವಲ 3 ಸಾಮಗ್ರಿ: ಹೆಸರುಬೇಳೆ, ಕರೀಲಿಕ್ಕೆ ಎಣ್ಣೆ, ನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಇವಿಷ್ಟನ್ನೇ ಹಾಕಿ ಮಾಡಿರುವಂಥದ್ದು. ಬಿಗಿನರ್ಸ್ ಕೂಡ ಅಡುಗೆ ಈಗಷ್ಟೇ ಮಾಡಲಿಕ್ಕೆ ಕಲ್ತಿರೋರು ಸ್ನ್ಯಾಕ್ಸ್ ಏನಾದರೂ ಮಾಡಬೇಕು ಅಂತಿದ್ರೆ ಇದನ್ನ ಮಾಡ್ಕೊಳ್ಳಿ. ಗಾಳಿ ಆಡದ ಡಬ್ಬಕ್ಕೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ 15-20 ದಿನ ಹಾಗೆ ಇರ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ.